ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸರಳವಾಗಿ ಲಕ್ಷ್ಮೀ ದೇವಿನ ಪೂಜೆ ಮಾಡಿ ಮನೇಲಿ ಯಾವುದೇ ರೀತಿಯಾದ ಹಣಕಾಸಿನ ತೊಂದರೆಗಳಿದ್ರೆ ಅದಕ್ಕೆ ಒಳ್ಳೆ ಪರಿಹಾರ ಇರುವಂತಹ ಈ ಪೂಜೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರನೇ ನಿಮಗೆ ಪೂರ್ತಿಯಾಗಿ ಅರ್ಥ ಆಗೋದು. ಮೊದಲಿಗೆ ನಿಮ್ಮ ಮನೆಯ ಈಶಾನ್ಯ ಮೂಲೆ ಎಲ್ಲಿದೆ ಆ ಜಾಗನ ಪೂರ್ತಿಯಾಗಿ ಶುಚಿ ಮಾಡ್ಕೋಬೇಕು. ಈ ರೀತಿಯಾಗಿ ಶುಚಿ ಮಾಡ್ಕೊಂಡ್ಮೇಲೆ ಆ ಈಶಾನ್ಯ ಮೂಲೆಯಲ್ಲಿ ಒಂದು ಮಣೆನ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಣೆ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಈಗ ಈಶಾನ್ಯ ಮೂಲೆಯಲ್ಲಿ ಇಟ್ಕೊಂಡಿದ್ದೀನಿ. ಒಂದು ತಟ್ಟೆಗೆ ಸ್ವಲ್ಪ ಅರಿಶಿನ ಹಾಗೆ ನೀರನ್ನು ಸೇರಿಸ್ಕೊಂಡು ಪೇಸ್ಟ್ ರೀತಿಯಾಗಿ ಮಾಡ್ಕೊಬೇಕು. ನೀರು ಬದಲಾಗಿ ನೀವು ಇದಕ್ಕೆ ರೋಸ್ ವಾಟರ್ನು ಸಹ ಸೇರಿಸ್ಕೋಬೋದು. ಈ ಪೇಸ್ಟನ್ನ ಇವಾಗ ಈ ಮಣೆ ಮೇಲೆ ಎಲ್ಲ ಕಡೆಯೂ ಸಹ ಕ್ಲೀನಾಗಿ ಹಚ್ಕೋಬೇಕು. ನಮಗೆ ಎಲ್ಲೂ ಸಹ ಮಣೆ ಪ್ಲೇನಾಗಿ ಕಾಣಿಸ್ಬಾರ್ದು. ಈ ರೀತಿ ಅರಿಶಿಣದಿಂದನೇ ತುಂಬಿರಬೇಕು. ಹಾಗಾಗಿ ಪ್ರತಿ ಕಡೆಯೂ ಸಹ ಈ ಅರಿಶಿಣದ ಪೇಸ್ಟನ್ನು ಹಚ್ಕೋಬೇಕು. ಈ ಪೂಜೆನ ಇಂಥವರೇ ಮಾಡಬೇಕಂತ ಇಲ್ಲ, ಮನೇಲಿ ಯಾರು ಬೇಕಿದ್ರೂ ಈ ಪೂಜೆನ ಮಾಡ್ಬೋದು. ಈ ಪೂಜೆನ ಪ್ರತಿ ಶುಕ್ರವಾರ ಅಥವಾ ಪ್ರತಿ ಮಂಗಳವಾರ ಮಾಡಬೇಕಾಗತ್ತೆ. ಒಂದು ವೇಳೆ ಮೊದಲನೇ ಸಲ ಮಾಡ್ತಾಯಿದ್ದೀನಿ ಅಂತ ಅನ್ನೋರು ಶುಕ್ರವಾರ ಸಂಜೆಯಿಂದ ಈ ಪೂಜೆನ ಆರಂಭ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದನ್ನು ಇಷ್ಟೇ ವಾರ ಮಾಡಬೇಕಂತ ಇಲ್ಲ ಅಥವಾ ಇಷ್ಟೇ ದಿನಗಳು ಮಾಡಬೇಕಂತ ಇಲ್ಲ. ನಿಮ್ಮ ಕಷ್ಟ ಏನಿರುತ್ತೆ ಅದು ಕಡಿಮೆ ಆಗೋವರೆಗೂ ಸಹ ಈ ಪೂಜೆನ ಮಾಡ್ಬೋದು. ಈ ಪೂಜೆ ಮಾಡೋದ್ರಿಂದ ಮನೇಲಿ ಯಾರಿಗಾದರೂ ತುಂಬ ಹಣಕಾಸಿನ ಪ್ರಾಬ್ಲಮ್ಗಳಾಗ್ತಾಯಿದ್ರೆ ಅಥವಾ ಎಷ್ಟೇ ದುಡಿದ್ರೂ ಸಹ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂತ ಅಂದರೆ ಈ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಸ್ವಲ್ಪನೂ ಸಹ ಅನುಮಾನ ಇಲ್ಲದೆ ಈ ಪೂಜೆ ಮಾಡಿ ನೋಡಿ, ಖಂಡಿತವಾಗ್ಲೂ ಅದರ ಪ್ರತಿಫಲ ನಿಮಗೆ. ಈ ಪೂಜೆನ ಮಾಡೋದ್ರಿಂದ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾರೆ ಅನ್ನೋ ನಂಬಿಕೆ ಸಹ ಇದೆ. ಇದಕ್ಕೆ ಈಗ ಅರಿಶಿನ ಎಲ್ಲ ಹಚ್ಚಿದ ಮೇಲೆ ಇಲ್ಲಿ ಕುಬೇರ ರಂಗೋಲಿನ ಹಾಕಿ ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಕುಬೇರ ರಂಗೋಲಿನ ಯಾವ ರೀತಿಯಾಗಿ ಬೇರೆ ಬೇರೆ ವಿಧಾನವಾಗಿ ಬಿಡೋದು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೇನಾದರೂ ವಿಡಿಯೋ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರುವಂತಹ ಐ ಬಟನ್ನ ಕ್ಲಿಕ್ ಮಾಡಿ ನೋಡಿ, ಇಲ್ಲಾಂದರೆ ನನ್ನ ಚಾನಲ್ನ ಒಂದು ಸಲ ವಿಸಿಟ್ ಮಾಡಿ. ಈಗ ಮಣೆ ಸುತ್ತ ಸ್ವಲ್ಪ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ಕುಬೇರ ರಂಗೋಲಿ ಏನಿದೆ ಅದರ ಮಧ್ಯಭಾಗದಲ್ಲಿ ಕ್ಲೀನಾಗಿ ಚೆನ್ನಾಗಿರುವಂತಹ ಒಂದು ಎಲೆನ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಅಕ್ಷತೆನ ಇಟ್ಕೊಂಡಿದ್ದೀನಿ. ಇದು ಈ ಪೂಜೆಗೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ತಾಮ್ರದ ಚೊಂಬು. ಇದನ್ನು ರಾಗಿ ಚೊಂಬು, ಲಕ್ಷ್ಮಿ ಚೊಂಬು ಅಂತಲೂ ಸಹ ಕರೀತಾರೆ. ಈ ತಾಮ್ರದ ಚೊಂಬು ಎಲ್ಲೂ ಸಹ ಯಾವುದೇ ರೀತಿಯಾದ ಭಿನ್ನ ಆಗಿರಬಾರ್ದು, ತಗ್ಗೋಗಿರಬಾರ್ದು, ಕ್ಲೀನಾಗಿರಬೇಕು. ಆ ರೀತಿ ಇರುವಂತಹ ಒಂದು ಚಂ ಚೊಂಬನ್ನ ತಗೊಂಡು ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ಳಿ. ಬೇಕಿದ್ರೆ ನೀವು ಈ ಚೊಂಬಿಗೆ ಸ್ವಸ್ತಿಕ್ ಅಂತ ಚಿತ್ರ ಬರುತ್ತಲ್ಲ, ಅದನ್ನು ಸಹ ನೀವು ಬಿಡ್ಬೋದು. ನಾನಿಲ್ಲಿ ಬರೀ ಅರಿಶಿನ ಕುಂಕುಮನೇ ಇಟ್ಕೊಳ್ತಾ ಇದ್ದೀನಿ.
ನಾವು ಕುಬೇರ ಹಾಗೆ ಲಕ್ಷ್ಮೀದೇವಿನ ಒಲಿಸ್ಕೊಳ್ಳೋಕ್ಕೆ ಪೂಜೆ ಮಾಡ್ತಾ ಇರೋದ್ರಿಂದ ಆದಷ್ಟು ಅರಿಶಿನ, ಕುಂಕುಮ ಹಾಗೆ ಹೂಗಳಿಂದ ಅಲಂಕಾರ ಮಾಡಿಕೊಂಡ್ರೆ ಲಕ್ಷ್ಮಿ ಹಾಗೆ ಕುಬೇರ ದೇವರು ತೃಪ್ತಿಯಾಗಿ ನಾವು ಕೇಳೋವಂತಹ ವರಗಳನ್ನ ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ಅರಿಶಿನ ಕುಂಕುಮನ ಕ್ಲೀನಾಗಿ ಹಚ್ಚಿ ಅಲಂಕಾರ ಮಾಡ್ಕೊಬೇಕು. ಈಗ ಈ ಚೊಂಬನ್ನು ಎಲೆ ಮಧ್ಯಭಾಗದಲ್ಲಿ ಇಟ್ಟು ಇದಕ್ಕೆ ತುಂಬಿದ ಬಿಂದಿಗೆ ಏನಿರುತ್ತೆ ಅಲ್ಲಿಂದ ಶುದ್ಧವಾಗಿರುವಂತಹ ನೀರನ್ನು ತಂದು ಆ ತಾಮ್ರದ ಚೊಂಬು ಎಷ್ಟಿದೆ ಅದ್ರ ಪೂರ್ತಿ ತುಂಬುವಷ್ಟು ನೀರನ್ನು ಹಾಕಿ. ಈ ಪೂಜೆಯಿಂದ ನಿಮಗೆ ಒಳ್ಳೇದಾಗಬೇಕಂತ ಇದ್ದರೆ ಈಶಾನ್ಯ ದಿಕ್ಕಲ್ಲಿ ನೀವು ಇದನ್ನೆಲ್ಲ ಇಟ್ಟ ತಕ್ಷಣ ನಿಮ್ಮ ಕಷ್ಟಗಳೇನಿರುತ್ತೆ ಅದು ಕಡಿಮೆ ಆಗೋವರೆಗೂ ಈ ಜಾಗದಿಂದ ಇದನ್ನು ತೆಗಿಬಾರ್ದು. ಅಲ್ಲೇ ಇಟ್ಟು ಪೂಜೆ ದಿನ ಪೂಜೆ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಈಗ ಈ ಚೊಂಬಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ಸ್ವಲ್ಪ ಕ ಪಚ್ಚೆ ಕರ್ಪೂರ ಬರುತ್ತಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಸ್ವಲ್ಪ ಅಂದರೆ ಮೂರು ಗೋಮಟಿ ಚಕ್ರ ಸಿಗುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಮೂರು ಕವಡೆಗಳನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಇಲ್ಲಿ ಮೂರು ಕಮಲದ ಬೀಜ ಬರುತ್ತಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಜವಾದು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಲಕ್ಷ್ಮಿಗೆ ಈ ಜವಾದು ಪೌಡರ್ ಅಂದರೆ ತುಂಬಾ ಇಷ್ಟ. ಈ ವಾಸನೆಗೆ ಲಕ್ಷ್ಮಿ ಒಲಿತಾಳೆ ಅನ್ನೋ ನಂಬಿಕೆ ಸಹ ಇದೆ. ಅದಕ್ಕೋಸ್ಕರ ಸ್ವಲ್ಪ ಜವಾದು ಪೌಡರ್ನ ಸೇರಿಸ್ಕೊಂಡು ಇದಕ್ಕೆ ಒಂದು ಕಾಯಿನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಬೆಳ್ಳಿ ಕಾಯಿನ್ ಅಥವಾ ತಾಮ್ರ ಹಿತ್ತಾಳೆ ಕಾಯಿನ್ ಇದ್ದರೆ ಅದನ್ನು ಸಹ ಸೇರಿಸ್ಕೋಬೋದು. ಈಗ ಇದಕ್ಕೆ ಬಿಳಿ ಹೂವು ಹಾಗೆ ಸ್ವಲ್ಪ ಗುಲಾಬಿನ ಹಾಕ್ಕೊಳ್ತಾ ಇದ್ದೀನಿ. ಕವಡೆ ಹಾಗೆ ಕಮಲದ ಬೀಜ, ಗೋಮಟಿ ಚಕ್ರ ಇಲ್ಲ ಅಂತ ಅನ್ನೋರು ಹಾಗೆ ಬರೀ ಕಾಯಿನ್ನ ಹಾಕಿಬಿಟ್ಟು ಸಹ ಪೂಜೆ ಮಾಡ್ಕೋಬೋದು. ಈಗ ಈ ತಾಮ್ರದ ಚೊಂಬಿನ ಮುಂದೆ ಚಿಕ್ಕದಾಗಿರುವಂತಹ ಒಂದು ತಾಮ್ರದ ತಟ್ಟೆನ ಇಟ್ಟು ಅದಕ್ಕೆ ಐದು ಇಡಿ ಆಗುವಷ್ಟು ನವಧಾನ್ಯನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ತಾಮ್ರದ ಚೊಂಬ ಇಲ್ಲ ಅಂತ ಅನ್ನೋರು ಹಿತ್ತಾಳೆ ಚೊಂಬು, ಹಿತ್ತಾಳೆ ತಟ್ಟೆನೂ ಸಹ ಬಳಸ್ಕೋಬೋದು. ಆದರೆ ನೀವು ಚೊಂಬನ್ನ ಯಾವುದು ತಾಮ್ರ ಅಥವಾ ಹಿತ್ತಾಳೆ ತೊಗೊತೀರಾ ತಟ್ಟೆನೂ ಸಹ ಅದೇ ರೀತಿಯೇ ಇರಬೇಕು. ಈಗ ಒಂದು ಕುಬೇರ ದೀಪನ ತಗೊಂಡು ಇದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಈ ನವಧಾನ್ಯ ದೇವ್ರ ಸಾಮಗ್ರಿ ಅಂಗಡಿಗಳಿರ್ತಲ್ಲ ಅಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ, ಅಲ್ಲಿಂದ ತಂದು ನೀವು ಪೂಜೆ ಮಾಡ್ಕೋಬೋದು. ಈ ರೀತಿ ಕುಬೇರ ದೀಪ ಇಲ್ಲ ಅಂತ ಅನ್ನೋರು ತಾಮ್ರದ ದೀಪ ಅಥವಾ ಹಿತ್ತಾಳೆ ದೀಪ ಅಥವಾ ಮಣ್ಣಿನ ದೀಪನ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಈಗ ಕುಬೇರ ದೀಪನ ತಾಮ್ರದ ಚೊಂಬು ಏನಿದೆ ಆ ಕಡೆ ಮುಖ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಎರಡೆಳೆ ಆಗುವಷ್ಟು ಬತ್ತಿನ ಹಾಕ್ಕೊಳ್ತಿದ್ದೀನಿ. ಬತ್ತಿನ ಹಾಕಿ ಇದಕ್ಕೆ ನಾನಿಲ್ಲಿ ಎಳ್ಳೆಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಳ್ಳೆಣ್ಣೆ ಸೇರಿಸಿದ ಮೇಲೆ ಇಲ್ಲಿ ಅರಿಶಿಣದ ಕೊಂಬು ಬರುತ್ತಲ್ಲ, ಅಂದರೆ ಅರಿಶಿಣ ಕೊನೆ ಅಂತ ಕರಿತೀವಲ್ಲ, ಅದಕ್ಕೆ ಕಂಪ್ಲೀಟಾಗಿ ಎಲ್ಲ ಕಡೆಯೂ ಅರಿಶಿಣನ ಹಚ್ಕೊಂಡು ಸ್ವಲ್ಪ ಕುಂಕುಮನ ಹಚ್ಚಿ ನಾನು ಈ ದೀಪದ ಪಕ್ಕ ಈಗ ಇದ್ರ ಮಧ್ಯಭಾಗದಲ್ಲಿ ಒಂದು ಕೆಂಪು ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ನಂತರ ನಾನು ತಾಮ್ರದ ಚೊಂಬು ಇಟ್ಟಿದ್ನಲ್ವ, ಅದಕ್ಕೆ ಸ್ವಲ್ಪ ಮಲ್ಲಿಗೆ ಹೂವನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಪರಿಮಳ ಇರುವಂತಹ ಯಾವುದೇ ಹೂವಾದರೂ ಹೆಣ್ಣು ದೇವ್ರುಗಳಿಗೆ ಇಷ್ಟ ಆಗುತ್ತೆ ಅಂತಾರೆ, ಅದಕ್ಕೋಸ್ಕರ ನಾನು ಮಲ್ಲಿಗೆ ಹೂವನ್ನು ಇಟ್ಕೊಂಡಿದ್ದೀನಿ. ಈಗ ನಾವು ಏಕ ಆರತಿ ಮಾಡ್ಕೊಬೇಕು. ಅದಕ್ಕಾಗಿ ಒಂದು ತುಪ್ಪದ ಬತ್ತಿನ ನಾವು ಮಂಗಳಾರತಿ ಮಾಡುವಂತಹ ಸ್ಪೂನ್ ಏನಿರುತ್ತೆ ಅದಕ್ಕೆ ಇಟ್ಟು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಹೂವಿನ ಇಟ್ಕೊಬೇಕು. ನಂತರ ಇದರಿಂದ ದೀಪನ ಹಚ್ಚಿ ಪೂಜೆ ಮಾಡ್ಕೋಬೇಕಾಗತ್ತೆ. ನಾವು ಯಾವುದೇ ಪೂಜೆ ಮಾಡಿದ್ರೂ ಏಕಾರತಿಯಿಂದನೇ ನಾವು ದೀಪನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಈ ರೀತಿ ಗಂಧದ ಕಡ್ಡಿನ ಬೆಳಗದ ಮೇಲೆ ತುಪ್ಪದ ಆರತಿನ ಸಹ ಮಾಡಿಕೊಂಡು ಧೂಪನ ತೋರಿಸಿ ನಾವು ಪೂಜೆ ಮಾಡ್ಕೋಬೇಕು. ಈಶಾನ್ಯ ಮೂಲೆಯಲ್ಲಿಟ್ಟು ಪೂಜೆನ ಪ್ರಾರಂಭ ಮಾಡಿದ್ದೀರಾ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಇನ್ನು ಇದ್ರ ಜಾಗನ ಬದಲಾಯಿಸಬಾರ್ದು. ಹಾಗೆ ನಿಮಗೆ ಏನು ಕಷ್ಟಗಳು ತೊಂದರೆಗಳಿರುತ್ತೆ ಅದೆಲ್ಲ ಕಡಿಮೆ ಆಗೋವರೆಗೂ ಇದು ಇದೇ ಜಾಗದಲ್ಲೇ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡಬೇಕು. ಆದರೆ ಇದನ್ನು ಅವಾಗವಾಗ ತೆಗೆದು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಶುಕ್ರವಾರ ಮಂಗಳವಾರ ಮಾತ್ರ ತೆಗೆದು ಕ್ಲೀನ್ ಮಾಡಬಾರ್ದು. ಇದಕ್ಕೆ ಗುರುವಾರ ಹಾಗೆ ಸೋಮವಾರ ಭಾನುವಾರ ತೆಗೆದು ಕ್ಲೀನ್ ಮಾಡ್ಬೋದು. ಈ ಚೊಂಬಲ್ಲಿರುವಂತಹ ನೀರನ್ನು ಮಾವಿನ ಸೊಪ್ಪಿಂದ ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಮಿಕ್ಕಿರುವಂತಹ ನೀರನ್ನು ಗಿಡಗಳಿಗೆ ಹಾಕಬೇಕು. ಹಾಗೆ ಇದನ್ನು ಹೂವನ್ನ ದಿನನಿತ್ಯ ಬದಲಾಯಿಸ್ತಾ ಬರಬೇಕಾಗತ್ತೆ. ಆ ಚೊಂಬಲ್ಲಿ ಹಾಕಿರುವಂತಹ ವಸ್ತುಗಳನ್ನ ಕ್ಲೀನಾಗಿ ತೊಳೆದು ಮತ್ತೆ ಅದೇ ಚೊಂಬಿಗೆ ಸೇರಿಸ್ಬೇಕು. ನೀವು ಇದನ್ನು ವಾರ ವಾರ ಕ್ಲೀನ್ ಮಾಡಬೇಕಂತ ಇಲ್ಲ, ಯಾವಾಗ ನೀರೆಲ್ಲ ಸ್ವಲ್ಪ ಬಣ್ಣ ಬದಲಾಗ್ತಿದೆ ಅಂತ ಅನಿಸುತ್ತೆ ಆ ಸಮಯದಲ್ಲಿ ನೀವು ಕ್ಲೀನ್ ಮಾಡ್ಕೋಬೋದು. ಹಾಗೆ ಇದ್ರಕ್ಕೆ ಹಾಕಿರುವಂತಹ ನವಧಾನ್ಯನ ಹಸುಗಳಿಗೆ ಕೊಟ್ಟು ಪ್ರತಿ ವಾರನೂ ಚೇಂಜ್ ಮಾಡಬೇಕು. ಪ್ರತಿ ವಾರನೂ ನೀವು ಬೇರೆ ಬೇರೆ ನವಧಾನ್ಯನ ಇಟ್ಕೋಬೇಕಾಗತ್ತೆ. ಹಾಗಾಗಿ ಈ ನವಧಾನ್ಯನ ಚೇಂಜ್ ಮಾಡಿದಾಗ ಹಸುಗಳಿಗೆ ಹಾಕ್ಬಿಡಿ. ಯಾವುದಾದ್ರೂ ಮುಖ್ಯವಾದ ಕೆಲಸಗಳಿದ್ದು ನೀವು ಹೊರಗಡೆ ಹೋಗಬೇಕಾದ್ರೆ ಈ ತಾಮ್ರದ ಚೊಂಬನ್ನ ನೋಡಿ ಒಂದು ಸಲ ಕೈ ಮುಗಿದು ಪೂಜೆ ಮಾಡಿ ಹೋದರೆ ನಾವು ಮಾಡುವಂತಹ ಕೆಲಸಗಳಾಗಿರ್ಬೋದು ಅಥವಾ ನಾವು ಹೊರಗಡೆ ಹೋಗಿ ನಮ್ಮ ಕೆಲಸಗಳೇನಾಗಬೇಕಂತ ಇರುತ್ತೆ ಅದು ಖಂಡಿತವಾಗ್ಲೂ ಸಕ್ಸಸ್ಫುಲ್ ಆಗುತ್ತೆ ಅಂತ ನಂಬಿಕೆ ಸಹ ಇದೆ. ನೀವು ಸಹ ನಿಮ್ಮ ಮನೇಲಿ ಈ ಪೂಜೆನ ಮಾಡಿ ನಿಮಗೆ ಯಾವುದೇ ರೀತಿಯಾದ ತೊಂದರೆಗಳಿದ್ರೂ ಅದು ಕಡಿಮೆ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನನಗೆ ಗೊತ್ತಿರೋ ಅಂಥ ಪೂಜೆ ಹಾಗೆ ನಾನು ಏನು ತಿಳ್ಕೊಂಡಿದ್ದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನಾಳೆ.